ಎಲ್ರಿಗೂ ನಮಸ್ಕಾರ. Anjali Kashinath ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ಸಬ್ಬಕ್ಕಿ ಇಡ್ಲಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ಒಂದು ಗ್ಲಾಸ್ ಅಕ್ಕಿ, ಒಂದು ಕಪ್ ಸಬ್ಬಕ್ಕಿ, ಮುಕ್ಕಾಲು ಕಪ್ ಉದ್ದಿನಬೇಳೆ, ಇವು ಮೂರನ್ನು ನೆನೆಸಿಟ್ಕೋಬೇಕು. ಇದನ್ನು ಚೆನ್ನಾಗಿ ಮೂರರಿಂದ ನಾಲ್ಕು ಸಲ ಚೆನ್ನಾಗಿ ತೊಳೆದಿಟ್ಕೋಬೇಕು. ಇದನ್ನು ಒಂದು ಐದಾರು ತಾಸು ಹಾಗೆ ನೆನೆಲಿಕ್ಕೆ ಬಿಡಬೇಕು. ಐದಾರು ಐದಾರು ತಾಸು ಆಗಿ ಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕಿ ರುಬ್ಬಿ ಮುಚ್ಚಳ ಮುಚ್ಚಿ ಇಕ್ಕಬೇಕು. ನಂತರ ತಿರುಗಿ ಬೆಳಗ್ಗೆ ಅಂದರೆ ಫುಲ್ ನೈಟ್ ಇದನ್ನು ಹಾಗೆ ಮುಚ್ಚಿ ಇಕ್ಕಬೇಕು ರುಬ್ಬಿದಂಥ ಮಿಶ್ರಣನ. ಇವಾಗ ಗ್ಯಾಸ್ ಮೇಲೆ ಇಡ್ಲಿ ಪಾತ್ರೆನ ಇಕ್ಕಬೇಕು. ಅದಕ್ಕೆ ನೀರನ್ನು ಕುದಿಸ್ಲಿಕ್ಕೆ ಇಕ್ಕಬೇಕು. ನಂತರ ಇಡ್ಲಿ ಪ್ಲೇಟ್ಗೆ ಸ್ವಲ್ಪ ಎಣ್ಣೆನ ಸವರಿ ರುಬ್ಬಿರೋ ಅಂಥ ಮಿಶ್ರಣನ ಹಾಕಬೇಕು. ಎಣ್ಣೆ ಸವರೋ ಉದ್ದೇಶ ಏನಂದರೆ, ಹಾಕಿರೋ ಅಂಥ ಮಿಶ್ರಣ ಪ್ಲೇಟಿಗೆ ಅಂಟಲ್ಲ, ಕ್ಲೀನಾಗಿ ಓಪನ್ ಆಗುತ್ತೆ ಇಡ್ಲಿ ಅಂತ. ಇವಾಗ ಇದನ್ನು ಹತ್ತರಿಂದ ಹದಿನೈದು ನಿಮಿಷ ಕಾಯಿಸಲಿಕ್ಕಿಟ್ಟಿರೋ ನೀರಲ್ಲಿ ಹಾಕಿ ಪ್ಲೇಟ್ನ ಕ್ಲೋಸ್ ಮಾಡಬೇಕು. ನೀರು ಚೆನ್ನಾಗಿ ಕುದಿ ಬಂದ ಮೇಲೆ ಇಡ್ಲಿ ಹಾಕಿರೋ ಪ್ಲೇಟ್ನ ಅದರಲ್ಲಿ ಇಕ್ಕಬೇಕು. ಬೇಗ ಆಗುತ್ತೆ, ಒಂದು ಹತ್ತು ನಿಮಿಷದಲ್ಲಿ ರೆಡಿ ಆಗಿಬಿಡುತ್ತೆ. ನೋಡಿ, ಈಗ ಸ್ಪೂನ್ ತೊಗೊಂಡು ಅದಕ್ಕೆ ಚುಚ್ಚುತ್ತಿದ್ದೀನಿ, ನೋಡಿ ಅಂಟುತ್ತಿಲ್ಲ. ಸೊ ಇವಾಗ ಇಡ್ಲಿ ರೆಡಿಯಾಗಿದೆ ಅಂತ ಅರ್ಥ. ಇವಾಗ ಗ್ಯಾಸ್ನ ಆಫ್ ಮಾಡಿ ಒಂದು ಐದು ನಿಮಿಷ ಅದರಲ್ಲೇ ಬಿಡಬೇಕು. ನಂತರ ಅದನ್ನು ತೆಳಗಿಳಿಸ್ಕೊಂಡು ನೋಡಿ, ಇಡ್ಲಿ ತೆಗಿತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ. ನಾನು ಇಡ್ಲಿ ಮಾಡಬೇಕಂದ್ರೆ ರೇಷನ್ ಅಕ್ಕಿನೇ ಆಲ್ಮೋಸ್ಟ್ ಯೂಸ್ ಮಾಡೋದು, ಇಡ್ಲಿ ರವೆ ಜಾಸ್ತಿ ಯೂಸ್ ಮಾಡಲ್ಲ. ಸೊ ನಿಮಗೂ ಬೇಕಂದರೆ ಈ ರೀತಿ ಮನೆಯಲ್ಲಿ ಹೆಲ್ದಿಯಾಗಿ ಒಮ್ಮೆ ಮಾಡ್ಕೊಂಡು ತಿನ್ನಿ. ಇದ್ರದ್ದು ಸಾಂಬಾರು ರೆಸಿಪಿ ಬೇಕಂದರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಬಿಡ್ತೀನಿ. ಧನ್ಯವಾದಗಳು.